Hi hello ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಲವಾರು ಜನ ನನ್ನ ಸಹೋದರರು ಕೇಳ್ತಾ ಇದ್ರಿ, ಯಾಕೆ ನೀವು CTI ಆಯ್ಕೆ ಪಟ್ಟಿಯಲ್ಲಾಗಿರುವಂಥ ಅಕ್ರಮದ ಬಗ್ಗೆ ಮಾತೇ ಆಡ್ತಾ ಇಲ್ಲ, ಯಾಕೆ ಆ ವಿಷಯದ ಬಗ್ಗೆ ಎಲ್ಲೂ ಪ್ರಸ್ತಾಪ ಮಾಡ್ತಾ ಇಲ್ಲ ಅಂತ. ನೀವು ದಯವಿಟ್ಟು ಗೂಗಲ್ಗೆ ಹೋಗ್ಬಿಟ್ಟು CTI ಆಯ್ಕೆ ಪಟ್ಟಿ ಅಕ್ರಮ ಅಂತ ಸರ್ಚ್ ಮಾಡಿದರೆ ಟಾಪ್ 4ಅಲ್ಲಿ ನನ್ನ 4 ವೀಡಿಯೋಸ್ಗಳೇ ಬರುತ್ತೆ. ಅದು ರೀಸೆಂಟಾಗಿ 2 ವೀಕ್ಸ್ ಒಂದು ಬಿಫೋರ್, 1 ಮಂತ್ ಬಿಫೋರ್ ನಾನೊಂದಿಷ್ಟು ಮಾಹಿತಿ ಕಂಪ್ಲೀಟಾಗಿ ಅದರಲ್ಲಿ CTIದು ಎಲ್ಲೆಲ್ಲಿ ಅಕ್ರಮ ಆಯಿತು, ಹೆಂಗಾಯಿತು, ಆಯ್ಕೆ ಪಟ್ಟಿಯಲ್ಲಿರುವಂಥವ್ರು ಹೆಂಗೆ ಆಯ್ಕೆ ಆಗಿದ್ದಾರೆ ಎಲ್ಲ ಕೂಡ ಮಾಡಿದ್ದೀನಿ. ಕಂಪ್ಲೀಟ್ ಆದಂಥ ಡೀಟೇಲ್ಸ್ ಕೊಟ್ಟಿದ್ದೀನಿ, ದಯವಿಟ್ಟು ನೋಡಿ. ಆ್ಯಂಡ್ ಅದರ ಮುಂದುವರೆದ ಭಾಗವಾಗಿ ತುಂಬ ಜನ ಕೇಳ್ತಾ ಇದ್ದೀರಾ, ಇನ್ನೇನೀಗ CTIದು ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಿಟ್ಬಿಟ್ಟಿದ್ದಾರೆ, ಇನ್ನು ಫೈನಲ್ ಲಿಸ್ಟ್ ಕೂಡ ಬಿಡ್ತಾರೆ, ಹೆಂಗೋ ಅಕ್ರಮವಾಗಿ ಆಯ್ಕೆ ಆದವರು ಆಯ್ಕೆ ಆಗಿಬಿಟ್ಟಿದ್ದಾರೆ, ಇದು ಮುಗಿದೋಯ್ತಾ ಇಲ್ಲಿಗೆ ಅಂತ ಕೇಳ್ತಾ ಇದ್ದೀರಾ. ದಯವಿಟ್ಟು ಹೇಳ್ತೀನಿ, ಈ ವಿಷಯ ಇಲ್ಲಿಗೆ ಮುಗ್ದಿಲ್ಲ. ನಿಮಗೆ ಈಗಾಗಲೇ ಗೊತ್ತಿರಬಹುದು ಅಂತ ಅಂದ್ಕೊಳ್ತೀನಿ. ನಾನು ಇನ್ನೊಂದ್ಸಲ ಆ ಬಗ್ಗೆ ಮಾಹಿತಿ ನೀಡ್ತೀನಿ. KPSCಲಿರುವಂಥ ಒಬ್ಬ ಪ್ರಾಮಾಣಿಕ ಸದಸ್ಯರೇ ಈ ಒಂದು ವಿಷಯದ ಬಗ್ಗೆ ಮೊದಲು ಧ್ವನಿ ಎತ್ತಿದವರು. KPSCಯ CTI ಆಯ್ಕೆ ಪಟ್ಟಿಯಲ್ಲಿ ಕೇವಲ 10-15 ಅಂಕ ತೆಗೆದುಕೊಂಡವರು ಆಯ್ಕೆ ಪಟ್ಟಿಯೊಳಗೆ ಬಂದಿದ್ದಾರೆ, ಇದನ್ನು ಒಂದ್ಸಲ ಕ್ರಾಸ್ ಚೆಕ್ ಮಾಡಿ OMR ಅಂತ ಕಾರ್ಯದರ್ಶಿ ಅವರಿಗೆ ಸೂಚಿಸ್ತವ್ರೆ ಅವರು. ಅದಾದ ಮೇಲೆ ಆಯ್ಕೆ ಪಟ್ಟಿಯನ್ನು ತರಾತುರಿಯಲ್ಲಿ ಬಿಡುಗಡೆ ಮಾಡಲಾಗುತ್ತೆ. ಅದರಲ್ಲೂ ಒಂದು ಗಮನಿಸಿದರೆ ಒಂದೇ ಜಿಲ್ಲೆಯವರು 25 ಜನ ಇದ್ದಾರೆ. ಇನ್ನು KEA ನಡೆಸಿದ ಪರೀಕ್ಷೆಯಲ್ಲಿ ಆ ಪರೀಕ್ಷೆ CTIಗಿಂತ ಒಂದು 3 ತಿಂಗಳ ಹಿಂದೆ KEAದ ಕೆಲವೊಂದಿಷ್ಟು ಪರೀಕ್ಷೆಗಳಲ್ಲಿ ಏನು CTI ಆಯ್ಕೆ ಪಟ್ಟಿಯಲ್ಲಿ ಟಾಪರ್ಸ್ ಇದ್ದಾರಲ್ಲ, ಅವರು 95,000 ರ್ಯಾಂಕಿಂಗಲ್ಲಿ ಇರ್ತಾರಲ್ಲಿ KEAಲ್ಲಿ. ಅಂದರೆ ಅಷ್ಟು ಕಡಿಮೆ ಅಂಕಗಳು ಅವ್ರದ್ದು. ಅಲ್ಲಿ ಕೇವಲ 15-16 ಅಂಕ ತೆಗೆದುಕೊಂಡವರು ಅವರು GK ಪೇಪರ್ಗಳಲ್ಲಿ. ಇಲ್ಲಿ ಒಮ್ಮೆ 150 160ಗೆ ಅವ್ರ ಸ್ಕೋರು ಇನ್ಕ್ರೀಸ್ ಆಗಿದೆ. ನೇರವಾಗಿ ಹೇಳೋದಂಥದ್ದು ಹೆಚ್ಚು ವಿಷಯ ಮುಚ್ಚಿಡುವಂಥದ್ದು ಏನಿಲ್ಲ. ಬಿಜಾಪುರ ಜಿಲ್ಲೆಯಲ್ಲಿ CTI ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿರೋದು 100% ನಿಜ. ಬಟ್ ಅದಕ್ಕೆ ಯಾವುದೇ ಪುರಾವೆಗಳು ಇಲ್ಲದ ರೀತಿಯಲ್ಲಿ ಅದನ್ನು ಮುಚ್ಚಿದ್ದಾರೆ. ಹೆಂಗೀಗ PDO ಪರೀಕ್ಷೆದಾಯಿತು, ಸೇಮ್ ಆಸ್ it is ಅದನ್ನೇ ಮಾಡಿದ್ದಾರೆ. ಅವತ್ತು ಅಲ್ಲಿ ಪ್ರತಿಭಟಿಸಿದಂತಹ ಅಭ್ಯರ್ಥಿಗಳನ್ನು ಕರೆಸಿ ಸಮಾಧಾನ ಪಡಿಸಿ ಒಂದಿಷ್ಟು ಲೆಟರ್ ಬರ್ಸ್ಕೊಂಡು ಕಳಿಸಿದ್ದಾರೆ. ಅವರೆಲ್ಲರೂ ಕೂಡ ಆ ಲೆಟರ್ನ KPSCಗೆ ಆಲ್ರೆಡಿ ಸಬ್ಮಿಟ್ ಮಾಡಿದ್ದಾರೆ. ಈ ಒಂದು ಆಯ್ಕೆ ಪಟ್ಟಿಗೆ ಅಬ್ಜೆಕ್ಷನ್ ತುಂಬ ಜನ ಫೈಲ್ ಮಾಡಿದ್ದಾರೆ. Don't worry, objection ಹೋಗಿದೆ. ಆ್ಯಂಡ್ ಸ್ವತಃ KPSC ಕಾರ್ಯದರ್ಶಿಯು ಈ ವಿಷಯ ಮಾಧ್ಯಮದಲ್ಲಿ, ವಿಶೇಷವಾಗಿ ಪತ್ರಿಕೆಗಳಲ್ಲಿ ಬಂದ ಮೇಲೆ ನಾವು ಆ ಒಂದು ಸಂಬಂಧಪಟ್ಟ ಅನುಮಾನವಿರುವಂಥ ಕೇಂದ್ರಗಳು, ಪರೀಕ್ಷಾ ಕೇಂದ್ರಗಳು, ಎಸ್ಪೆಷಲಿ ಬಿಜಾಪುರ ಜಿಲ್ಲೆಯದು, ಅಲ್ಲಿ ಅವರ ಒಂದು OMR ಮತ್ತು CCTVಯನ್ನು ಪರೀಕ್ಷೆ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಬಟ್ ಒಂದು ಸತ್ಯ, KPSCಯಿಂದ ಇದು ಎಷ್ಟರ ಮಟ್ಟಿಗೆ ತನಿಖೆ ಸರಿಯಾಗಿ ಆಗುತ್ತೋ ಅಂತ ಗೊತ್ತಿಲ್ಲ. ಬಟ್ AEE ಪರೀಕ್ಷೆ ನಿಮ್ಗೆ ಗೊತ್ತಿದೆ ಏನಾಯಿತು. ಆಯ್ಕೆ ಪಟ್ಟಿ ಆದಮೇಲೆ ಹೈಕೋರ್ಟ್ಗೆ ಹೋಗಿ ಈಗ ಹೈಕೋರ್ಟಲ್ಲಿ ನಡೀತಾ ಇದೆ. 10 ಜನರು ಆಲ್ರೆಡಿ ಅದರಲ್ಲಿ ಸಸ್ಪೆಕ್ಟೆಡ್ ಸಿಕ್ಕಾಕೊಂಡಿದ್ದಾರೆ. ಈಗ ಅದನ್ನು CBI ಕೂಡ ವಹಿಸೋಣ ಅಂತ ಹೈಕೋರ್ಟ್ ಡಿಸೈಡ್ ಮಾಡ್ತಾ ಇದೆ. ಖಂಡಿತವಾಗಿ ಹೇಳ್ತೀನಿ, ಅಕ್ರಮವಾಗಿ ತಪ್ಪು ಮಾಡಿದವರು ಶಿಕ್ಷೆಯನ್ನು ಅನುಭವಿಸಲೇಬೇಕು. ಅವರು ಯಾವ ವಾಮ ಮಾರ್ಗದ ಮೂಲಕ ಆಯ್ಕೆ ಆಗೋದಕ್ಕೆ ಹೊರಟಿದ್ದಾರೋ ಅದೇ ಮಾರ್ಗದಲ್ಲಿ ಅವ್ರು ಸಿಕ್ಕಾಕೊಳ್ತಾರೆ, ಅದಂತೂ ಸತ್ಯ. ಅಂತಿಮ ಆಯ್ಕೆ ಪಟ್ಟಿ ಬಂದ ಮೇಲೂ ಕೂಡ ಹಲವಾರು ಜನ ಪ್ರಾಮಾಣಿಕರು ಸ್ಕೋರ್ ಮಾಡಿದಂಥವ್ರು ಕೋರ್ಟ್ಗೆ ಹೋಗೋದಕ್ಕೆ ರೆಡಿ ಇದ್ದಾರೆ. Don't worry, with OMR ವಿತ್ ಯಾವುದೇ ಕಟ್ ಆಫ್ ಇಲ್ಲ. ಇದೊಂದು ಮುಖ್ಯವಾಗಿ ಎಷ್ಟು ಕಟ್ ಆಫ್ ಇವರು ಆಯ್ಕೆ ಪಟ್ಟಿಯನ್ನು ತೆಗೆದುಕೊಂಡಿದ್ದಾರೆ ಅದು ಕೂಡ ಇಲ್ಲ. ಹಲವಾರು ಜನರದ್ದು ಒಳ್ಳೆ ಸ್ಕೋರ್ ಇದ್ದವ್ರು ಕೂಡ ಇದ್ದಾರೆ. ಇನ್ನು ಕೆಲವ್ರದ್ದು ಸಾಕ್ಷಿ ಸಮೇತ ನಿಮಗೆ ತಂದಿಡ್ತೀನಿ, ಹಣ ಕೊಟ್ಟಿದ್ದಾರೆ, ಬಟ್ ಅವರ ಹಣನೂ ಇಲ್ಲ, ಈ ಕಡೆ ಆಯ್ಕೆನೂ ಆಗಿಲ್ಲ ಅವರು. ಅದನ್ನು ಕೂಡ ಒಂದು ಡೀಟೇಲ್ಸ್ ಇದೆ, ಅದನ್ನು ಒಂದು ಸ್ಪೆಷಲ್ ಎಕ್ಸ್ಕ್ಲೂಸಿವ್ ಆದಂಥ ಮಾಹಿತಿಯನ್ನು ಖಂಡಿತವಾಗಿ ಅದನ್ನು ನಾವು ಈಗ ಇಲ್ಲಿ ವಿಡಿಯೋಗೆ ಮೂಲಕ ಅದೇನೋ ಮಾಹಿತಿ ಕೊಟ್ಟಿರೋದು ಏನಾಗಲ್ಲ. ಡೈರೆಕ್ಟ್ ಎಲ್ಲಿ ಕಂಪ್ಲೇಂಟ್ ಮಾಡಬೇಕು ಅಲ್ಲಿ ಕಂಪ್ಲೇಂಟ್ ಮಾಡೋದಕ್ಕೆ ಈಗ ಆಲ್ರೆಡಿ ಅವರ ಪೋಷಕರು ಕೂಡ ತಯಾರಾಗಿದ್ದಾರೆ. ಬಟ್ ಏನೋ ಪಾಪ ಆಯ್ಕೆ ಆಗ್ಬಿಡ್ತಾನೆ ಅನ್ನೋ ಒಂದು ಖುಷಿಯಲ್ಲಿ ಹಣ ಕೊಟ್ಟರು ಅಥವಾ ಯಾರೋ ಅನ್ನೋ ಮಧ್ಯವರ್ತಿಗಳನ್ನು ನಂಬಿ ಕೊಟ್ಟರು ಗೊತ್ತಿಲ್ಲ, ಕೊಟ್ಟಿದ್ದಾರೆ. ಬಟ್ ಅವ್ರೀಗ ಸಂಬಂಧಪಟ್ಟ ಕನ್ಸರ್ನ್ ಒಂದು ಡಿಪಾರ್ಟ್ಮೆಂಟ್ಸ್ ಇರುತ್ತೆ, ಅಲ್ಲಿಗೆ ಹೋಗಿ ಏನು ಮಾಡ್ಬೇಕು ಮಾಡ್ತಾರೆ. ಶೋರ್ ಹೇಳ್ತೀನಿ, ಈ ಒಂದು ವಿಚಾರದಲ್ಲಿ ಪ್ರಾಮಾಣಿಕವಾಗಿ ಪರೀಕ್ಷೆ ಬರೆದ ಆಯ್ಕೆಯಾದವರಿಗೆ ಯಾವುದೇ ನಮ್ಮಿಂದ ತೊಂದರೆ ಆಗಲ್ಲ. ನಮ್ಮ ವಿರುದ್ಧ ಅವರ ಬಗ್ಗೆ ಅಲ್ಲ. ಬಟ್ ಅಪ್ರಾಮಾಣಿಕವಾಗಿ ಯಾರ ಲಿಸ್ಟಲ್ಲಿದ್ದಾರೆ, ಅದರಿಂದ ಯಾರು ಪ್ರಾಮಾಣಿಕರಿಗೆ ಅವಕಾಶ ವಂಚಿತರಾಗಿದ್ದಾರೆ ಅವರಿಗೆ ನ್ಯಾಯ ಕೊಡಿಸ್ಬೇಕಿದೆ. ಸೊ ಆ ಕೆಲಸ ಖಂಡಿತವಾಗಿ ಆಗೇ ಆಗುತ್ತೆ. ಈ ಬಗ್ಗೆ ಯಾರು ಕೂಡ ಡೌಟ್ ಇಟ್ಕೊಳ್ಳೋಕೆ ಹೋಗಬೇಡಿ. ಶೋರ್ 100% ಇದೇನೋ ಅಲ್ಲಿಗೆ ಮುಗಿದೋಗ್ಬಿಡ್ತು, ಬಿಟ್ಟು ಬಿಟ್ರಂತೆ, ಹಾಗೆ ಹಿಂಗೆ ಏನೂ ಇಲ್ಲ. ಎಲ್ಲಿ ಏನೇ ಮಿಸ್ ಆದರೂ ಕೂಡ ಕಡೆಗೆ ನ್ಯಾಯಾಲಯಕ್ಕೆ ಬಂದ ಮೇಲೆ ಅವರು ಪನಿಷ್ಮೆಂಟ್ ತಗೊಳ್ಳೇಬೇಕು, ಅದು ಶೋರ್ ತಗೊಳ್ತಾರೆ. ನಮ್ಮ ಒಂದು ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಕಂಪ್ಲೀಟ್ ಆದಂಥ ಬಿಲೀಫು ಎಲ್ಲ ಒಂದು ಅಭ್ಯರ್ಥಿಗಳಿಗೆ ಇದೆ. ಸೊ CTಯಲ್ಲಿ ಉತ್ತಮ ಸ್ಕೋರ್ ಮಾಡಿ ಲಿಸ್ಟಿಂದ ಹೊರಗುಳಿದಿದ್ದೀವಿ ಅಂತ ನೀವು ಏನಾದರೂ ಬೇಜಾರಲ್ಲಿದ್ದರೆ ದಯವಿಟ್ಟು ಆ ವಿಷಯವನ್ನು ತಲೆಯಿಂದ ತೆಗೀರಿ. ನಿಮ್ಗೆ ಇನ್ನೂ ಅಂತಿಮ ಆಯ್ಕೆ ಪಟ್ಟಿ ಬಿಟ್ಟಿಲ್ಲ, ಇದಕ್ಕೆ ಅಬ್ಜೆಕ್ಷನ್ ಫೈಲ್ ಆಗಿದೆ. ಸೊ ಇದನ್ನು ಆಲ್ರೆಡಿ ನಾವು ಚೆಕ್ ಮಾಡ್ತೀವಿ ಅಂತ ಸ್ವತಃ KPSC ಕಾರ್ಯದರ್ಶಿ ಅವರು ಹೇಳಿದ್ದಾರೆ. ಬಟ್ KPSC ಮೇಲೆ ನಂಬಿಕೆ ಇಲ್ಲ ಅಂತಂದರೆ ಬಿಟ್ಟಾಕಿ. ನೆಕ್ಸ್ಟ್ ಕೆಲವೊಂದು ಅಭ್ಯರ್ಥಿಗಳು ನಾನು ಹೇಳಿದ್ನಲ್ಲ, ಈ ರೀತಿ ಮಾಡಿದವರು ಅವರು ಏನು ಮಾಡಬೇಕು ಅಂತ ನಿರ್ಧಾರವನ್ನು ತೆಗೆದುಕೊಂಡು ಆಗಿದೆ, ಅದಾಗುತ್ತೆ ಸದ್ಯದಲ್ಲಿ. ಆ ಬಗ್ಗೆ ನಾನು ಮತ್ತೆ ಅಗೇನ್ ಎಕ್ಸ್ಕ್ಲೂಸಿವ್ ಆದಂಥ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.